ಕರ್ನಾಟಕದಲ್ಲೂ ಕೂಡ ಈ ಒಂದು ಜೈಲುಗಳಲ್ಲಿ ಮುಖಾಂತರ ಇಲ್ಲಿರುವಂಥ ಭಯೋತ್ಪಾದಕರು ಮಾಡ್ರನ್ ವೆಪನ್ಗಳನ್ನು, ಎಲೆಕ್ಟ್ರಾನಿಕ್ ಸಿಸ್ಟಮನ್ನು ಬಳಕೆ ಮಾಡಿ ಪರಪ್ಪನ ಅಗ್ರಹಾರದಿಂದ ಈ ಟೆರರಿಸ್ಟ್ ಅಂದರೆ ಡೆಲ್ಲಿಯಲ್ಲಾಗಿರುವಂಥ ಘಟನೆ ಏನಿದೆ, ಡೆಲ್ಲಿಯಲ್ಲಾಗಿರುವಂಥ ಬ್ಲಾಸ್ಟ್ ಏನಿದೆ, ಮಾಡಿರೋ ವ್ಯಕ್ತಿಗಳೇನಿದ್ದಾರೆ, ಇಲ್ಲಿ ಪರಪ್ಪನ ಅಗ್ರಹಾರದಿಂದ ಇವನು ಮೊಬೈಲ್ ಮುಖಾಂತರ ಅಥವಾ ಬೇರೆ ಇನ್ಸ್ಟ್ರೂಮೆಂಟ್ ಮುಖಾಂತರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದ. ಇದರೆಲ್ಲ ಇವನ ಪಾತ್ರ ಏನಿದೆ, ಇವನೇ ನೇರವಾಗಿ ಭಾಗಿಯಾಗಿದ್ದಾನ, ಪರೋಕ್ಷವಾಗಿ ಭಾಗಿಯಾಗಿದ್ದಾನ, ಇದು ಕೂಡ ಭಾಳ ಇಂಪಾರ್ಟೆಂಟ್. ಇದನ್ನು ಕೂಡ ತನಿಖೆ ಮಾಡಬೇಕಾಗಿದೆ. ಆ ಆ್ಯಂಗಲಲ್ಲಿಯೂ ರಾಜ್ಯ ಸರ್ಕಾರ ತನಿಖೆ ಮಾಡಬೇಕಾದ್ರೆ ನಾನು ನಿನ್ನೆನೇ ಆಗ್ರಹ ಮಾಡಿದ್ದೀನಿ, ಇದನ್ನು ಎನ್ ಐಗೆ ಕೊಡಬೇಕು, ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ಕೊಡಬೇಕು ಅನ್ನೋ ಆಗ್ರಹವನ್ನು ನಾನು ನಿನ್ನೆನೇ ಹೇಳಿದ್ದೀನಿ. ಇವತ್ತೂ ಅದನ್ನು ಆಗ್ರಹವನ್ನು ಮಾಡ್ತಾಯಿದ್ದೀನಿ. ಯಾಕಂದರೆ ಇವರು ಭಾಳ ದಿನಗಳಿಂದ ಈ ಪರಪ್ಪನ ಅಗ್ರಹಾರದಲ್ಲಿ ಯಾವ್ಯಾವ ಟೆರರಿಸ್ಟ್ ಜೊತೆ ಮಾತಾಡಿದ್ದಾನೆ, ಮತ್ತು ಅವ್ರಿಗೆ ಎಕ್ವಿಪ್ಮೆಂಟ್ ಕೊಟ್ಟೋರು ಯಾರು, ಆ ಮೊಬೈಲ್ಗಳನ್ನು ಸಪ್ಲೈ ಮಾಡಿದವ್ರು ಯಾರು, ಅದರಿಂದ ಇರುವಂಥ ಭಯೋತ್ಪಾದಕರು ಯಾರು, ಅದರಿಂದ ಇರುವಂಥ ರಾಜಕಾರಣಿಗಳು ಯಾರು, ಇವೆಲ್ಲ ಬಯಲಿಗೆ ಬರಬೇಕಾಗಿದೆ. ಇದು ರಾಷ್ಟ್ರದ್ರೋಹದ ಕೆಲಸ ಮತ್ತು ದೇಶದ ಭದ್ರತೆಗೆ ಸಂಬಂಧಪಟ್ಟಂಥದ್ದು. ಇವತ್ತು ಅಮಾಯಕವಾಗಿ ಒಂದು ಹತ್ತು ಜನ ಸತ್ತಿದ್ದಾರೆ. ಅದಕ್ಕೆ ಇಲ್ಲಿನ ಪಾತ್ರ, ಇವನ ಪಾತ್ರ ಏನು ಅಂತ.